ನಾನು ಹೊಸಂಗಡಿ rajeevashetty, Yakshagana ಕಲಾವಿದ, ಸ್ತ್ರೀ ಪಾತ್ರಧಾರಿ. ಕಾಳಿಂಗ ನಾವಡರ ಬಗ್ಗೆ ಅನಿಸಿಕೆಯನ್ನು ವ್ಯಕ್ತಪಡಿಸುವುದಕ್ಕೆ ಮುಕ್ತ ಅವಕಾಶ ಮಾಡಿಕೊಟ್ಟಿದ್ದಾರೆ ಒಬ್ಬ ವ್ಯಕ್ತಿ. ಕಾಳಿಂಗ ನಾವಡರ ಬಗ್ಗೆ ಹೇಳಿಕೊಳ್ಳುವುದಂತ ಹೇಳಿದರೆ ತುಂಬ ಹೆಮ್ಮೆ. ಮನಸ್ಸು ಹೆಮ್ಮೆಯಿಂದ ಬೀಗಿದರೆ ಹೃದಯ ಧನ್ಯತೆಯಿಂದ ಬಾಗ್ತದೆ ಎಂಬ ಹಾಗೆ ಕಾಳಿಂಗ ನಾವಡರು ಲೋಕೋತ್ತರ ಕೀರ್ತಿ ಗಳಿಸಿದವರು Yakshagana ಕ್ಷೇತ್ರದಲ್ಲಿ. ಆ ಕುರಿತು ಹೇಳುವುದಂತ ಹೇಳಿದರೆ, ಸಾಮಾನ್ಯವಾಗಿ ನಾನು ಸಾಲಿಗ್ರಾಮ ಮೇಳಕ್ಕೆ ಸೇರುವುದು 80-81ನೇ ಇಸ್ವಿ ಸೌಕೂರು ಮೇಳದಿಂದ ಸಾಲಿಗ್ರಾಮ ಮೇಳಕ್ಕೆ ಸೇರಿದ್ದು. ಅದೇ ವರ್ಷ ವೈಕುಂಠ ನಾಯಕರ ಜೊತೆಯಲ್ಲಿ ನಾನು ಸಾಲಿಗ್ರಾಮ ಮೇಳಕ್ಕೆ ಸೇರಿದವ. ಆವಾಗ ಕಾಳಿಂಗ ನಾವಡರು ಕೀರ್ತಿ ಪ್ರಜ್ವಲಿಸ್ತಾ ಇತ್ತು, ಕೀರ್ತಿಗೆ ಬಂದಿದ್ದಾರಷ್ಟೇ. ರೂಪಶ್ರೀ, ನಾಗಶ್ರೀ, ವಿಜಯಶ್ರೀ, ಕಾಂಚನಶ್ರೀ, ಭಾಗ್ಯಶ್ರೀ ಈ 5 ಶ್ರೀಗಳನ್ನು ಬರೆದು ಶ್ರೀಯ ಉತ್ತುಂಗಕ್ಕೇರುತ್ತಲೇ ಇದ್ದರು. ಅಂಥ ಸ್ಥಿತಿಯಲ್ಲಿ ನಾವು ಸಾಲಿಗ್ರಾಮ ಮೇಳಕ್ಕೆ ಬಂದಾಗ ಕಾಳಿಂಗನಾವಡರನ್ನು ಕಾಣುವುದೇ ಒಂದು ಭಾಗ್ಯ. ಅದರಲ್ಲಿ ಅವರ ಪದ್ಯಕ್ಕೆ ಕೆಲಸ ಮಾಡುವುದಂತ ಹೇಳಿದರೆ ಬಹುಜನ್ಮದ ಭಾಗ್ಯ ಅಂತ ಬಯಸ್ತಾ ಇದ್ದೇನೆ ನಾನು. ರತಿ ಮತ್ತೆ ರೇಖಾ ಆ ವರ್ಷ ಹೊಸ ಪ್ರಸಂಗದ ಕಂದಾವರ ರಘುರಾಮ ಶೆಟ್ಟರ ಪ್ರಸಂಗದಲ್ಲಿ ಅವಳಿ ಮಕ್ಕಳ ಪಾತ್ರ ನನ್ನದಾಗಿತ್ತು. ಅದರಲ್ಲಿ ಸಾಮಾನ್ಯ 3:45 ಗಂಟೆಗೆ ನಂದು ಪ್ರವೇಶ ಆಗ್ತಿತ್ತು. ಮಂಗಳ ತನಕ ಇರ್ತಾ ಇತ್ತು ಎರಡೂ ಪಾತ್ರಗಳು. ಒಂದು ಪಾತ್ರ ಸತ್ತಾಗ ಮತ್ತೊಂದು ಪಾತ್ರ ನಾನೇ ಮಾಡ್ತಾ ಇದ್ದೆ. ಆವಾಗ ಆ ಪಾತ್ರದಲ್ಲಿ ತನ್ಮಯತೆ ಹೊಂದುವುದಕ್ಕೆ ಬೇಕಾಗಿ ಕಾಳಿಂಗನಾವಡರ ಪದ್ಯಗಳನ್ನೆಲ್ಲ ಕೇಳಿದಾಗ ಅದು ಹೇಗೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಕೇಳಿದ್ರೆ ಬೆಲ್ಲ ಅಂದ್ರೆ ಸಿಹಿ, ಸಿಹಿ ಅಂದ್ರೆ ಎಂಥದ್ದು ಮತ್ತೊಬ್ಬನಿಗೆ ಅದು ಹೇಳಿದ್ರೆ ಅರ್ಥ ಆಗುದಿಲ್ಲ. ಅನುಭವಜನ್ಯ, ಕಾಳಿಂಗನಾವಡರ ಜೊತೆಯಲ್ಲಿ ಇದ್ದ ಅನುಭವಜನ್ಯ ಅಂತ ಹೇಳುವುದು, ಹಂಚಿಕೊಳ್ಳುವುದಕ್ಕೆ ಅಂತಹ ಒಂದು ಸಂದರ್ಭ ನನ್ನ ಪಾಲಿಗೆ ಬಂದಿದೆ ಅಂತ ಹೇಳಿದ್ರೆ ಅದು ಬಹುಜನ್ಮದ ಭಾಗ್ಯ ಅಂತ ಕಲ್ಪಿಸಿಕೊಳ್ತಾ ಇದ್ದೇನೆ. ಕಾಳಿಂಗನಾವಡರು ಇವತ್ತೂ ಇದ್ದಾರೆ ನಮ್ಮ ಸಮೀಪ ಅನ್ನಿಸ್ತಾ ಇದೆ ನನಗೆ. ಪ್ರತಿ ವರ್ಷವೂ ಸಾಧಾರಣ ಮಂದರ್ತಿ ಮೇಳದಲ್ಲಿ 19 ವರ್ಷ ಕಳೆದ್ರು ಎದ್ದು ಬಣ್ಣ ಹಚ್ಚುವಾಗ ಅಥವಾ ನಿದ್ದೆ ಮಾಡಿ ಎದ್ದು ಬಣ್ಣ ಹಚ್ಚುವಾಗ ಒಂದು ಬಾರಿಯಾದರೂ ಅವರ ನೆನಪಾಗಿಯೇ ಆಗ್ತದೆ. ಯಾಕೆ ಕೇಳಿದ್ರೆ ನಾನು ಎಲ್ಲಿಯೋ ಒಂದು ಹಳ್ಳಿಯ ಮೂಲೆಯಲ್ಲಿ ಹುಟ್ಟಿದವ. Yakshagana ಕ್ಷೇತ್ರ ನನ್ನನ್ನು ಒಂದು ಪ್ರಚಾರಕ್ಕೆ ತಂದಿದೆ, ನೆನಪಿಗೆ ತಂದಿದೆ. ಅದಕ್ಕಿಂತಲೂ ಕಾಳಿಂಗನಾವಡರ ಜೊತೆಯಲ್ಲಿ ಇದ್ದುದರಿಂದ ಇವತ್ತು ನನಗೆ ಸಾಲಿಗ್ರಾಮ ಮೇಳ ಎಲ್ಲಿದ್ರು ಸಾಲಿಗ್ರಾಮ ಮೇಳದ ನೆನಪಾಗುವುದು ಬಿಟ್ಟರೆ ಹಗಲು ರಾತ್ರಿ. ಈಗ ನಾನು ನೇಮ ಹೆಸರಿಗೆ ಬಂದಿದ್ದೇನೆ ಅಂತಲ್ಲ, ಅಷ್ಟಾದರೂ ಹೆಸರು ಗಳಿಸುವುದಕ್ಕೆ ಕಾರಣ ಸಾಲಿಗ್ರಾಮ ಮೇಳ ಮತ್ತೆ ಕಾಳಿಂಗನಾವಡರಂಥವರ ಒಡನಾಟ, ಸಹ ಕಲಾವಿದರಂಥ ಒಡನಾಟ. ಅದಕ್ಕೆಲ್ಲದಕ್ಕಿಂತಲೂ ಕಾಳಿಂಗನಾವಡರ ಬಗ್ಗೆ ನಾ ಕಂಡ ಕಾಳಿಂಗನಾವಡರ ಹೀಗೆ. ಆದ್ದರಿಂದ ಕಾಳಿಂಗನಾವಡರ ಬಗ್ಗೆ ಹೇಳುವುದಕ್ಕೆ ಸಾಹಿತ್ಯದ ಕೊರತೆ ಎನ್ನುವುದನ್ನು ನನಗನಿಸ್ತಾ ಇದೆ. ಕಾಳಿಂಗನಾವಡರು ರಂಗದಲ್ಲಿ ಅರಕ್ಷಣವೂ ತಪ್ಪಿದವರಲ್ಲ, ಎಂತ ತಪ್ಪಿದವರಿಗೂ ಅವರು ಶಿಕ್ಷೆ ಕೊಟ್ಟವರೇ. ಅದೇ ಒಂದು ಸಂದರ್ಭದಲ್ಲಿ ಯಾರೂ ತಪ್ಪಬಾರದು ಎನ್ನುವುದನ್ನು ತೋರಿಸಿಕೊಟ್ಟವರೇ. ರತಿರೇಖ ಪ್ರಸಂಗದಲ್ಲಿ ರತಿಯೇ ಒಂದು ಪದ್ಯ ಉಂಟು, ನೂಲಿನೇಣಿಯ ಮುಖದಿ ಮಾಳಿಗೇಳು ಹೊರಗೀರ್ಪ ಶೀಲ ರತಿಯನು ರಾತ್ರಿ ಕಾಲದಲ್ಲಿ ಒಯ್ದ ಅನ್ನುವುದು ಒಂದು ಕಳ್ಳ ಬಂದು ಕೊದ್ಕೊಂಡು ಹೋಗುವ ಸಂದರ್ಭ. ತೆರೆ ಬಿಟ್ಟು ನಾನು ಕೂತ್ಕೊಳ್ಬೇಕು, ಮಲಗಿ ಬೇರೆ ಇರಬೇಕಿತ್ತು. ಆ ಹೊತ್ತಿಗೆ ತೆರೆ ಬಿಡುವವ ಬರಲಿಲ್ಲ. ನಾನೇನು ಮಾಡಬೇಕು? ನಾನು ಹೋಗದೇ ಇದ್ರೆ ಭಾಗವತರು ಇದ್ದದ್ದು ರಂಗಸ್ಥಳದಲ್ಲಿ ರಂಗ ಶೂನ್ಯ ಆಗ್ತದೆ. ಹೋಗಿ ನಾನು ಕೂತ್ಕೊಂಡೆ, ಪದ್ಯವೇ ಇಲ್ಲ.
ಯಾಕಂದರೆ ರಂಗ ಶೂನ್ಯ ಆಗಬಾರದು, ರಂಗಕ್ಕೆ ತೊಡಕಾಗಬಾರದು ಅನ್ನುವುದು ಅವರ ಧ್ಯೇಯ ಧೋರಣೆ. ನನ್ನ ಕತೆ ಬಿಡಿ, ಈಗ ಐರೋಡಿ ಗೋವಿಂದಪ್ಪನ ಅಂತ ಅವರ ಕಲಾವಿದರಿಗೂ ಅಷ್ಟೇ, ಯಾರಿಗೂ ತಪ್ಪಿದವರಿಗೆ ಯಾರಿಗೂ ಬಿಟ್ಟವರಲ್ಲ ಅವರು. ಅಂತ ಮಾಬ್ಲೆಗಡೆಯವರಿಗೂ ಅಷ್ಟೇ, ಅವರಿಗೆ ಯಾಕಂದರೆ ಮಾಬ್ಲೆಗಡೆಯವರು ಪದ್ಯ ಎತ್ತುತ್ತಿದ್ರು, ಇವರಿಗೆ ಪದ್ಯ ಎತ್ತುವುದಕ್ಕಾಗೋದಿಲ್ಲ ಅಂಥದ್ದನ್ನು. ಯಾಕೆಂದ್ರೆ ಕಾಳಿಂಗನಾವಡರ ವ್ಯಕ್ತಿತ್ವ ಅಷ್ಟು, ಮತ್ತೊಬ್ಬರಿಗೆ ಅವರು ಎಡೆ ಕೊಡುತ್ತಿರಲಿಲ್ಲ ಅಂಥದ್ದು ಎಡೆಗೆ ಮತ್ತೆ ಪ್ರಶ್ನಿಸುವ ಹಾಗೂ ಇಲ್ಲ. ಯಾಕಂದರೆ ಅವರ ರಂಗದ ವ್ಯಕ್ತಿತ್ವ ಪ್ರಜ್ವಲಿಸ್ತಾ ಇತ್ತು ಆವಾಗ. ಆ ಪ್ರಜ್ವಲಮಾನವಾದಂಥ ವ್ಯಕ್ತಿತ್ವದ ಎದುರುಗಡೆಯಲ್ಲಿ ಉಳಿದವರ ವ್ಯಕ್ತಿತ್ವವೇ ಗೌಣವಾಗಿ ಕಾಣ್ತಾ ಇತ್ತು. ಯಾಕೆ ಕೇಳಿದರೆ ವಾಲಿ ಹಾಗೆ, ವಾಲಿಯೂ ಅಷ್ಟೇ ಮತ್ತೊಬ್ಬರ ಶಕ್ತಿಯನ್ನು ಸ್ವೀಕರಿಸಿ ಅವನ ಶಕ್ತಿಯನ್ನು ಪ್ರಜ್ವಲಿಸಿಕೊಳ್ತಾ ಇದ್ದಂತೆ. ಅವರ ಬಗ್ಗೆ ಹೇಳೋದಿದ್ರೆ ಮತ್ತೆ ಸಾಹಿತ್ಯದ ಕೊರತೆ ಕೊರತೆ ಅಂತ ಹೇಳಿದಾಗೆ ಕಾಳಿಂಗನಾವಡರ ಪದ್ಯ ಕೇಳಿ ಅನುಭವಿಸಿದವರಿಗೆ ಗೊತ್ತುಂಟು ಬಿಟ್ಟರೆ ಅಂಥ ಭಾವನಾತ್ಮಕವಾದಂಥ ಪದ್ಯ ಅನುಭವ ಜನ್ಯವಾದದ್ದು. ಹಾಗೆಯೇ ಕೆಲವೊಂದು ಪೌರಾಣಿಕ ಪ್ರಸಂಗದ ಪದ್ಯಗಳು ಅಷ್ಟೇ. ಪೌರಾಣಿಕ ಪ್ರಸಂಗದ ವೇಷಗಳು ನಾನು ಸೌಕೂರ್ ಮೇಳದಲ್ಲಿದ್ದಾಗ ಮಾಡಿದ್ದೆ, ಅದು ಬೇರೆ. ಆದರೆ ಕಾಳಿಂಗನಾವಡರ ಪದ್ಯಕ್ಕೆ ಮಾಡುವಾಗ ಮಾತ್ರ ಅದು ತುಂಬ ಲಾರದ ಸಂತೋಷ. ಆ ಸಂತೋಷಕ್ಕೆ ಪಾರವಿಲ್ಲ. ಒಂದನೇದಾಗಿ ಅವರಿದ್ದಾಗ ಕೆಲವು ಪ್ರಸಂಗದ ಪೌರಾಣಿಕ ಪ್ರಸಂಗದ ವೇಷಗಳನ್ನು ಮಾಡಿಸಿದ್ದಾರೆ ನನ್ನ ಹತ್ರ. ಪ್ರಪ್ರಥಮವಾಗಿ ಲಂಕಾದಹನದ ಸೀತೆ, ಯಾಕಂದರೆ ಅಂಥದ್ದೊಂದು ಅವಿಸ್ಮರಣೀಯ ಘಟನೆ ಮತ್ತೆ ಘಟಿಸುವುದಕ್ಕೆ ಸಾಧ್ಯವೂ ಇಲ್ಲ. ಬೊಂಬೈ ವಿಶ್ವೇಶ್ವರ ಹಾಲ್ನಲ್ಲಿ ಈ ಕೊಳ್ಳೂರು ರಾಮಚಂದ್ರ ರಾವ್ ಅವರು ಇದ್ದಾರೆ, ಮತ್ತು ನಮ್ಮಲ್ಲಿ ಯಾರು ಇದ್ದಾರೆ ಅಂತ ಸವಿ ನೆನಪು ನನಗೆ ಸಾಲದು, ನಾನೇ ಮೇನ್ ವೇಷಧಾರಿಯಾಗಿದ್ದನ ಅಂತ ಅಲ್ಲಿ. ಆವಾಗ ಅವರೇ ಇದ್ರ ಸಮ್ಮುಖದಲ್ಲಿ ನನಗೆ ಲಂಕಾದಹನದ ಸೀತೆ ಮಾಡುವುದು ಅಂತ ಹೇಳಿದ್ರೆ ಅಷ್ಟು ಭಯ, ಅವರಿಂದಲಾದರೂ ಮಾಡಿಸಿ ಮಾರ, ನಾನು ಮಾಡುವುದಿಲ್ಲ ಅಂತೇಳಿ ಹೇಳಿದಾಗ ಕಾಳಿಂಗನಾವಡ್ರೆ ನೀನೇ ಮಾಡಬೇಕು, ಮತ್ತೆ ಯಾರು ಮಾಡುವುದು, ನೀನು ಯಾವ ಈಗ ಮಾಡದೆ ಮತ್ತೇನು ಮತ್ತೆ ಯಾವಾಗ ಮಾಡುವುದು ನೀನು ಅಂತ ಹೇಳಿ ನನ್ನ ಹತ್ರ ಮಾಡಿಸಿದ್ದಾರೆ. ಕುಮಟಾ ಗೋವಿಂದ ನಾಯಕರದ ಹನುಮಂತ ಸವಿ ನೆನಪುಂಟು ನನಗೆ. ಯಾಕಂದರೆ ಅವಾಗ ಪದ್ಯ ಈಗಲೂ ಅಷ್ಟೇ ಪದ್ಯದ ಅರ್ಥ ಹೇಳುವುದಂತ ಹೇಳಿದ್ರೆ ಅಷ್ಟು ಭಯ ನನಗೆ. ಅಷ್ಟು ಅವಾಗಂತೂ ಒಂದು ಏನೋ ಚೆಂದಾಗಿ ನನ್ನ ನನ್ನ ವ್ಯಕ್ತಿತ್ವದಿಂದಲ್ಲ, ಕಾಳಿಂಗನಾವಡರ ಪದ್ಯಕ್ಕೆ ನಮ್ಮ ಮಾತುಗಳು ಅಷ್ಟೇ ಲೆಕ್ಕಾಚಾರದ ಮಾತುಗಳಾಗಿ ರಂಜಿಸಿದ್ದಾವೆ. ಅದು ಅಲ್ಲದೆ ಮತ್ತೆ ಕೆಲವೇ ಪಾತ್ರಗಳು, ಒಂದು ದ್ರೌಪದಿ ಪ್ರತಾಪದ ದ್ರೌಪದಿ, ಈ ಕೆಲವು ಪಾತ್ರಗಳನ್ನೆಲ್ಲ ಆಲೋಲಿಕೆ, ಕೆಲವು ಪಾತ್ರಗಳನ್ನೆಲ್ಲ ರಂಜಿಸುವುದಕ್ಕೆ ಕಾರಣಕರ್ತರೇ ಅವರು ಅಂತ ಹೇಳ್ಬೋದು. ಯಾಕೆ ಹೇಳಿದರೆ ಒಂದು ಮಾತುಂಟು, ಮಲ್ಲಿಗೆ ಹೂವು ಹೂವಿನಿಂದ ಬಾಳಿಪಟ್ಟೆ ವ್ಯಾಪಾರ ಆಯಿತು ಅಂತ ನಮ್ಮಲ್ಲಿ ಒಂದು ರೂಢಿಯ ಆಡು ಮಾತುಂಟು. ಹಾಗೆ ಕಾಳಿಂಗನಾವಡರ ವ್ಯಕ್ತಿತ್ವ ಒಂದೆರಡು ಬಾರಿ ಅಲ್ಲ, ರಂಗದಲ್ಲಿ ಉಪ್ಪೂರ್ರಂಥವರು ತಪ್ಪಿದಾಗ ಹುಂಕಾರದಿಂದ ಮುಗಿಸುವುದು ಅಥವಾ ಹೊರ ಹೋಗುವ ಅನ್ನುವ ಸೂಚನೆ ಕೊಡ್ತಾ ಇದ್ರು. ಕಾಳಿಂಗನಾವಡರು ಹಾಗಲ್ಲ, ಬರೇ ತಾಳ ಕುಟ್ಟುವುದರಿಂದ ಒಂದೇ ಮುಂದುವರ್ಸ್ಕೊಂಡು ಹೋಗಬೇಕು, ಒಂದೇ ಮುಗಿಸಬೇಕು. ಹಾಗೆ ಎಂಥ ಒಂದು ಸಂದಿಗ್ಧತೆ ಅಂತ ಹೇಳಿದರೆ, ಕೋಟೇಶ್ವರದಲ್ಲಿ ಕಣಗಾಲ ಪುಟ್ಟಣ್ಣ ಮತ್ತು ಅವರ ಯಾರೋ ಒಬ್ಬರು ಲೇಡಿಯಪ್ಪ ಅವರು ಪಿಕ್ಚರ್ ಆ್ಯಕ್ಟರ್ ಬಂದಿದ್ದಾರೆ. ಅವರಿಗೆ ಬೇಕಾಗಿ ವಿಶ್ವಾಮಿತ್ರ ಮೇನಕೆಯ ಪ್ರಸಂಗವನ್ನು ಇಟ್ಟಿದ್ದಾರೆ.
ವಿಶ್ವಾಮಿತ್ರ ಸಾಮಾನ್ಯವಾಗಿ ಜಲವಳ್ಳಿಯವರದ್ದು, ಮೇನಕೆ ವೈಕುಂಠ ನಾಯಕರದ್ದು. ಆ ವಿಶ್ವಾಮಿತ್ರ ಮೇನಕೆ 9:30 ಒಳಗೆ ಪ್ರಾರಂಭ ಆಗಬೇಕಿತ್ತು. ಅದಕ್ಕೆ ಕಾಳಿಂಗ ನಾವಡರ ಪದ್ಯ ಅಂತ ಸೋಮನಾಥ ಹೆಗಡೆ ಕರ್ಕೊಂಡು ಬಂದರು. ಅವರದ್ದೇ ಮೇಳ, ಸೋಮನಾಥ ಹೆಗಡೆ ಅವರದ್ದೇ ಮೇಳ. ಯಾಕಂದರೆ ಒಬ್ಬ ವ್ಯಕ್ತಿ ರಂಜಿಸಬೇಕಿದ್ರೆ ವೇದಿಕೆಯೂ ಬೇಕಾಗ್ತದೆ. ಸೋಮನಾಥ ಹೆಗಡೆಯವರಿದ್ದರು ಯಜಮಾನರು, ದಿವಂಗತರು. ಆವಾಗ ಇವರು ಬೇಸಿಗೆ ಏಪ್ರಿಲ್ ಮೇ ತಿಂಗಳ ಬಹುಶಃ, ಆವಾಗ ಗಡ್ಡ ತೆಗಿಬೇಕಿತ್ತು ಮಾರ್ರೆ, ಒಂದು ಪೇಟ ಕಟ್ಟಬೇಕು. ಯಾಕಂದರೆ ರಂಗದಲ್ಲಿ ಒಂದನೇ ವೇಷ ಅಂತ ಹೇಳಿದರೆ ಭಾಗವತ, ಎರಡನೇ ವೇಷ ಉಂಟು, ಮೂರನೇ ವೇಷ ಉಂಟು, ಹಾಸ್ಯ ಉಂಟು, ಸ್ತ್ರೀ ವೇಷ ಉಂಟು, ಎಲ್ಲದೂ ಉಂಟು. ಆದರೆ ಒಂದನೇ ವೇಷ ಅನ್ನುವುದು ಯಾವುದಿಲ್ಲ. ಒಂದನೇ ವೇಷವೇ ಭಾಗವತ ಅನ್ನುವುದು ರಂಗ ನಿಯಂತ್ರಣ ಮಾಡಬಲ್ಲ ವ್ಯಕ್ತಿ ಅಂತ ಭಾಗವತ ಕಾಳಿಂಗ ನಾವಡರು ಒಬ್ಬರೇ ಆ ಕಾಲದಲ್ಲಿ. ಯಾಕಂದರೆ ಅಂಥ ಸಮರ್ಥರು ಉಪ್ಪೂರು ಇದ್ದರು. ಉಪ್ಪೂರ ನಂತರ ಬೆಳೆಯೋ ಸಿರಿ ಅಂತ ಹೇಳಿದರೆ ಕಾಳಿಂಗ ನಾವಡರಾಗಿದ್ದರು. ಅವಾಗ ಯಾರು ಹೇಳುವುದು ಅವರಿಗೆ ಪೇಟ ಕಟ್ಟಿ ಗಡ್ಡ ತೆಗೀರಿ ಅಂತ ಹೇಳುವುದು ಯಾರು? ಸಾಧಾರಣ 7-8 ಗಂಟೆ ರಾತ್ರಿ ಅವಾಗ ಆಟ ಶುರು. ಯಾಕಂದರೆ ಪ್ರಸಂಗ ವೇಷ ಎಲ್ಲ ಮಾಡಿ ನಿಂತ್ಕೊಂಡಿದ್ದಾರೆ ಪ್ರತಿಯೊಬ್ಬರು, ವೈಕುಂಠ ನಾಯಕರು, ಜಲವಳ್ಳಿಯವರೆಲ್ಲ ಇದ್ದಾರೆ, ಕಣಗಾಲ ಪುಟ್ಟಣ್ಣವರು ಇದ್ದರು. ಅಂತಹ ಸಂದರ್ಭದಲ್ಲಿ ಯಾರು ಹೇಳುವವರು ಯಾರು? ಕಡೆಗೆ ವೈಕುಂಠ ನಾಯಕರಿಗೆ ಅವರಿಗೆ ಬಹಳ ಸಲಿಗೆ ಇತ್ತು ನಾವಡರ ಬಗ್ಗೆ. ಹೋಗಿ ಭಾಗವತರೆ ಅವ್ರು ಹೇಳುವುದು, ವೈಕುಂಠ ನಾಯಕರು ಕಿಂತಲೂ ಎಷ್ಟೋ ಚಿಕ್ಕವರು ಅವರು, ಆದರೆ ಭಾಗವತರ ಒಂದು ಪೇಟ ಕಟ್ಟಿದ್ರೆ ಚಂದ ಇತ್ತು, ಗಡ್ಡ ಎಂತ ಮಾಡೋದು, ಗಡ್ಡ ಇರಲಿ, ಗಡ್ಡ ತೆಗೆಯುವುದಿಲ್ಲ ನಾನೀಗ ಅಂತ ಹೇಳಿದರು ಅವರು. ಹೇಗೆ ಹಾಗೆ ಮಾತಾಡೋದು, ಗಡ್ಡ ಈಗೆಲ್ಲ ತೆಗಿಲಿಕ್ಕೆ ಆಗೋದಿಲ್ಲ, ಈಗ ತೆಗೆಯುವುದಿಲ್ಲ. ಪೇಟ ಕಟ್ಟಿಸ್ಬೇಕಿದ್ರೆ ಅಷ್ಟು ಜನ, ಯಾಕಂದರೆ ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ರಂಗದ ಒಂದು ಗಾಂಭೀರ್ಯತೆ ಬಗ್ಗೆ ಅಷ್ಟು ಭಯ ಮುಜುಗರ ಇರ್ತಿತ್ತು ಪ್ರತಿಯೊಬ್ಬರಿಗೂ, ಹಿರಿಯ ಕಿರಿಯ ಕಲಾವಿದರಿಗೂ. ಅವಾಗ ಪೇಟ ಕಟ್ಟಿ ರಂಗಸ್ಥಳಕ್ಕೆ ಹೋಗಿದ್ದಾರೆ. ಅದೊಂದು. ಮತ್ತೊಂದು ಘಟನೆ ಅಂತ ಹೇಳಿದರೆ, ರಂಗದಲ್ಲಿ ಏನೇ ತಪ್ಪಿದ್ದಿದ್ರು ಅವರು ಆ ಸಮಕ್ಷಮದಲ್ಲಿ ಹೇಳುವುದಿಲ್ಲ. ಮಾರನೇ ದಿವಸ ವ್ಯಾನ್ನಲ್ಲಿ ಹೋಗುವಾಗ, ನೋಡು ನೀನು ಇದನ್ನು ಹೇಳಿದ್ರೆ ಸರಿಯಾಗ್ತಿತ್ತು, ಇದನ್ನು ಮಾಡಿದರೆ ಸರಿಯಾಗ್ತಿತ್ತು, ಹೀಗೆ ಮಾಡಿದರೆ ಸರಿ, ರಂಗದಲ್ಲಿ ಚಲನವಲನೂ ಅಷ್ಟೇ, ಹೀಗೆ ನಿಲ್ಲಬೇಕು, ಈ ರೀತಿಯಾಗಿ ಮಾಡಬೇಕು ಅಂತ ಹೇಳ್ತಾ ಇದ್ರು. ಕಾಳಿಂಗನವರ ಬಗ್ಗೆ ಹೇಳುವುದಕ್ಕೆ ಹೊರಟ್ರೆ ಶಬ್ದ ಸಾಹಿತ್ಯದ ಕೊರತೆ ಆದೀತು. ಮತ್ತೆ ಅವರ ಒಂದೊಂದು ಕೆಲವೊಂದು ಘಟನೆಗಳೆಲ್ಲ ಹೊರಗಡೆ ಇದ್ದಾಗ ರಂಗದಲ್ಲಿರುವುದಿಲ್ಲ, ರಂಗದಲ್ಲಿದ್ದಾಗ ಹೊರಗಡೆ ಇರುವುದಿಲ್ಲ. ಹೊರಗಡೆ ಈಗ ನಮಗೆಲ್ಲ ಅಂತೂ ಅವರನ್ನು ನೋಡಿದರೆ ಭಯ ಆಗ್ತಿತ್ತು. ಚೌಕಿಗೆ ಭಾಗವತರು ಬಂದರು ಅಂದರೆ ಯಾರೂ ತುಟಿ ಪಿಟಕ್ ಅಂತ ಹೇಳುವುದಿಲ್ಲ, ಆ ರೀತಿಯಾಗಿತ್ತು. ಲೀಸ್ಟ್ ಬರೆಯುವಾಗಲೂ ಅಷ್ಟೇ, ಅವರು ಮೊದಲು ಮೊದಲು ಲೀಸ್ಟ್ ಬರೀತಾ ಇದ್ರು ನಾವು ಕಂಡ ಹಾಗೆ. ನಾನು 10 ವರ್ಷದ ಅನುಭವ ಸಾಲಿಗ್ರಾಮ ಮೇಳದಲ್ಲಿ. ಆವಾಗ 10 ವರ್ಷದ ಕಾಳಿಂಗನಾವಡರ ಒಡನಾಟ, 10 ವರ್ಷದ ಒಡನಾಟದಲ್ಲಿ ನಾವು ಅವರಿಂದ ಸಂಗ್ರಹ ಮಾಡಿದ್ದು ಕಡಿಮೆ ಕಡಿಮೆ ಅಂತ ಹೇಳಿದರೂ ಕೂಡ ಕಾಳಿಂಗನಾವಡರಂಥವರು ಜೊತೆಯಲ್ಲಿದ್ದಾಗ ನಮಗನುಭವ. ಯಾಕಂದರೆ ಪದ್ಯದ ರಾಗದ ಅನುಭವ ಇಲ್ಲ, ತಾಳದ ಅನುಭವ ರಂಗಕ್ಕೆ ವೈಕುಂಠ ನಾಯಕರ ಜೊತೆಯಲ್ಲಿದ್ದಾಗ ಕಲಿತದ್ದು. ರಾಗದ ಅನುಭವಗಳೆಲ್ಲ ಅವ್ರು ಹಾಡುವುದನ್ನು ಕೇಳಿಯೇ ನಮಗೆ ಅನುಭವ ಆದದ್ದು. ಭೀಮ್ ಪಾಸ ಪಲಾಸು, ಮತ್ತು ಪೀಲು ರಾಗ, ಸಾವೇರಿ ರಾಗ, ಇದನ್ನೆಲ್ಲ ಹಾಡುವುದನ್ನು ಕೇಳಿಯೇ ನಮಗೆ ಅನುಭವ ಆದದ್ದು ಬಿಟ್ಟರೆ ರಾಗದ ಸಿದ್ಧಿಯೋ ಸಾಧನೆಯೋ ನಮಗೊಂದೂ ಇಲ್ಲ, ನನಗೊಂದೂ ಇಲ್ಲ. ಆದರೂ ಕೂಡ ಇಂಥ ಪದ್ಯವನ್ನು ಈ ರಾಗದಲ್ಲಿ ಹಾಡಿದ್ದಾರೆ ಭಾಗವತರು, ಹೀಗೆ ಹಾಡಬೇಕು ಅಂತ ಹೇಳಬಲ್ಲೆ. ಯಾಕಂದರೆ ಕಾಳಿಂಗನಾವಡರ ಒಡನಾಟದಿಂದ ನಾವು ಗಳಿಸಿದ್ದದನ್ನೆಲ್ಲ.
ಹಣ ಸಂಪಾದನೆ ಮಾಡಲಿಕ್ಕಾಗದಿದ್ರು ಇಂತಹ Yakshagana ಕ್ಷೇತ್ರದಲ್ಲಿ ಅದೊಂದು ಸಂಪತ್ತೆ ಅಂತ ಹೇಳಬಹುದು. ಕಾಳಿಂಗನಾವಡರಂಥವರ ಒಡನಾಟ ಹಗಲಲ್ದಿದ್ರು ರಾತ್ರಿ ರಂಗದ ಒಡನಾಟ ಅಂತ ಹೇಳಿ ಹೇಳಿದರೆ ಎಂಥವರಿಗೂ ಬೆವರಿಳಿಸುವ ಒಡನಾಟ. ಅವರು ಅಂತಹ ಕಿರಿಯ 25, 30, 31ನೇ, 32 ವರ್ಷದ ಒಳಗೆ ಶ್ರೇಣಿ ಅಂತವರು, ಶಂಕರನಾರಾಯಣ ಸಾಮುಗರಂಥವರು, ಮತ್ತು ರಾಮದಾಸ್ ಸಾಮುಗರಂಥವರು, ಮಾಬಲೆಗಡೆಯರಂಥವರ ಮಧ್ಯ ಅವರಿಗೂ ಭಯ ಬಂದು ಬೆವರಿಳಿಸುವ ರೀತಿಯಲ್ಲಿ ಪದ್ಯವನ್ನು ಹೇಳ್ತಾ ಇದ್ರು. ಯಾಕಂದರೆ ಅಂತಹ ಸಾಹಿತ್ಯ, ಅಂತಹ ಸಮಯ ಸಂಯೋಜನೆ, ಅಂತಹ ರಂಗತಂತ್ರಗಾರಿಕೆ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ ಅಂತ ಹೇಳಿದಾಗೆ, ಒಂದ ಕೊಟ್ಟರೆ ಶಿವ ಒಂದ ಕೊಡ, ಎಲ್ಲ ಕೊಟ್ಟರೆ ಶಿವ ಜೀವ ಇಡ ಅಂಥದ್ದೊಂದು ಕಾಳಿಂಗನಾವಡರ ವ್ಯಕ್ತಿತ್ವಕ್ಕೆ ಬಂದು ಹೋಯಿತು. ಕಾಳಿಂಗನಾವಡರು ಇದ್ದು ಕೆಲವರು ಸಾಯ್ತಾರೆ, ಕಾಳಿಂಗನಾವಡರು ಹಾಗಲ್ಲ, ಸತ್ತು ಬದುಕಿದ್ರು ಅಂತಲೇ ಹೇಳಬೇಕು. ಅಂಥದ್ದೊಂದು ವ್ಯಕ್ತಿ ಸರ್ವತಾ ಇನ್ನು ಹುಟ್ಟಲಿಕ್ಕಿಲ್ಲ, ಹುಟ್ಟಿದ್ದೂ ಇಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ನಮಗವರ ಒಡನಾಟದಿಂದ ಸಿಕ್ಕಿದ ಅನುಭವಗಳು. ಕಾಳಿಂಗನಾವಡರು ಸತ್ತು ಬದುಕಿದ್ರು, ಸೂರ್ಯಚಂದ್ರರಿರುವ ತನಕ ಅವರ ಕೀರ್ತಿ ಅಜರಾಮರವಾಗಿ ಇರ್ತದೆ ಎನ್ನುವುದು ನಮ್ಮ ಹೆಬ್ಬಯಕೆ, ಇರಲಿ ಎನ್ನುವುದು ಹೆಬ್ಬಯಕೆ. ಕಾಳಿಂಗನಾವಡರ ಕುರಿತಾಗಿ ಹೇಳುವುದಕ್ಕೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಅವರೊಬ್ಬರು ಧ್ರುವತಾರೆ, ಯಕ್ಷಗಾನಕ್ಕೆ ಅದು ಅನರ್ಘ್ಯ ಸಂಪತ್ತು. ಅವರ ಕುರಿತಾಗಿ ಹೇಳುವುದಾದರೆ ಅನಿರ್ವಚನೀಯ, ಅವರ್ಣನೀಯ, ವರ್ಣಿಸುವುದಕ್ಕೆ ಶಬ್ದವೂ ಸಿಗುವ ಹಾಗಿಲ್ಲ. ಈ ವಿಷಯವನ್ನು ಹೇಳಿಕೊಳ್ಳುವುದಕ್ಕೆ ತುಂಬ ಬಾರಿ ನಾನು ಹಂಬಲಿಸಿದ್ದೆ, ಸಂದರ್ಭವೇ ದೊರಕಲಿಲ್ಲ. ಧರ್ಮ ಕರ್ಮ ಸಂಯೋಗವೋ ಎಂಬ ಹಾಗೆ ಒಂದು ಸಂದರ್ಭವನ್ನು ಒದಗಿಸಿಕೊಟ್ಟವರು ಉಳ್ಳೂರಿನ ಗಣೇಶ್ ಕಾಮತ್. ಮತ್ತೆ ಅವರ GK YouTube ಚಾನೆಲ್ನಲ್ಲಿ ಈ ಸಂದರ್ಭ ದೊರಕಿ ಬಂತು ಧರ್ಮಕರ್ಮ ಸಂಯೋಗದಿಂದ. ಅದು ನನ್ನ ಭಾಗ್ಯ ಅಂತ ಭಾವಿಸ್ತೇನೆ. ಅವರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅವರ ಕುರಿತಾಗಿ ಹೇಳುವುದಕ್ಕೆ, ಅವರ ಕುರಿತಾಗಿ ವಿಷಯವನ್ನು ಮಂಡಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟ ನಿಮಗೂ ಹಾಗೆ ನಿಮ್ಮ ಪರಿಸರದವರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.